ಕರ್ನಾಟಕ ರಾಜ್ಯದಾದ್ಯಂತ ಶಿಕ್ಷಣ, ಕಲಿಕೆ, ಸಂಶೋಧನೆ, ವಿಸ್ತರಣೆ ಹಾಗೂ ಗ್ರಾಮೀಣ ಆಧಾರಿತ ತಂತ್ರಜ್ಞಾನಗಳನ್ನು ವರ್ಗಾಯಿಸುವ ಧ್ಯೇಯದೊಂದಿಗೆ ಸ್ಥಾಪಿತವಾಗಿರುವ ಕರ್ನಾಟಕ ಪಶು ವೈದ್ಯಕೀಯ, ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೀದರ್ ಜನವರಿ 17ರಂದು ತನ್ನ 20ನೇ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸುತ್ತಿರುವ ಅಂಗವಾಗಿ ಜನವರಿ 17ರಿಂದ 19ರವರೆಗೆ ವಿಶ್ವವಿದ್ಯಾಲಯದ ಆವರಣದಲ್ಲಿ ಜಾನುವಾರು, ಕುಕ್ಕಟ ಮತ್ತು ಮತ್ಸ್ಯ ಮೇಳ 2025ನ್ನು ಆಯೋಜನೆ ಮಾಡಲಾಗುತ್ತಿರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮೇಳದಲ್ಲಿ ಪಾಲ್ಗೊಂಡು ಈ ಮೇಳವನ್ನು ಯಶಸ್ವಿಗೊಳಿಸಬೇಕು ಎಂದು ಕರ್ನಾಟಕ ಪಶು ವೈದ್ಯಕೀಯ, ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಕೆಸಿ ವೀರಣ್ಣ ಅವರು ಮಾತನಾಡಿ ತಿಳಿಸಿದ್ದಾರೆ. ವಿಶ್ವವಿದ್ಯಾಲಯದ ಆವರಣದಲ್ಲಿ ಜಾನುವಾರು, ಕುಕ್ಕುಟ ಮತ್ತು ಮತ್ಸ್ಯಮೇಳ 2025ನ್ನು ಆಯೋಜಿಸಿರುವ ಕುರಿತು ವಿಶ್ವವಿದ್ಯಾಲಯದ ನಂದಿನಗರ ಆವರಣದ ವ್ಯವಸ್ಥಾಪಕ ಮಂಡಳಿ ಕೊಠಡಿಯಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾಹಿತಿ ನೀಡಿ ಮಾತನಾಡಿದರು. ಈ ವಿಶ್ವವಿದ್ಯಾಲಯವು ಕರ್ನಾಟಕದ ಏಕೈಕ ಪಶು ವಿಶ್ವವಿದ್ಯಾಲಯವಾಗಿದ್ದು, 2005ರಲ್ಲಿ ಸ್ಥಾಪನೆಗೊಂಡಿತು. ಪ್ರಸ್ತುತ ಈ ವಿಶ್ವವಿದ್ಯಾಲಯದಡಿಯಲ್ಲಿ ಏಳು ಪಶು ವೈದ್ಯಕೀಯ ವಿಶ್ವವಿದ್ಯಾಲಯಗಳು, ಎರಡು ಹೈನುಗಾರಿಕಾ ಮಹಾವಿದ್ಯಾಲಯಗಳು ಮತ್ತು ಒಂದು ಮೀನುಗಾರಿಕಾ ವಿದ್ಯಾಲಯ, 10 ಸಂಶೋಧನಾ ವಲಯಗಳು ಮತ್ತು ಐದು ಡಿಪ್ಲೊಮಾ ಕಾಲೇಜುಗಳು ಇದರಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಈ ವಿಶ್ವವಿದ್ಯಾಲಯದಲ್ಲಿ ಒಟ್ಟು 350ಕ್ಕೂ ಹೆಚ್ಚು ಶಿಕ್ಷಕ ವೃಂದದವರು, 800ಕ್ಕೂ ಹೆಚ್ಚು ಶಿಕ್ಷಕೇತರ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದು, ಸುಮಾರು 2000ಕ್ಕೂ ಹೆಚ್ಚು ಪದವೀಧರ ವಿದ್ಯಾರ್ಥಿಗಳು, 250 ಸ್ನಾತಕೋತ್ತರ ಹಾಗೂ 50 ವಿದ್ಯಾರ್ಥಿಗಳು ಡಾಕ್ಟರೇಟ್ ಪದವಿಯನ್ನ ಓದುತ್ತಿದ್ದಾರೆ. ವಿಶ್ವವಿದ್ಯಾಲಯದ ಸ್ಥಾಪನೆಯ ಅಂಗವಾಗಿ ಜನವರಿ 17ರಿಂದ 19ರವರೆಗೆ ರಾಜ್ಯ ಮಟ್ಟದ ಪಶು ಕುಕ್ಕುಟ ಮತ್ತು ಮತ್ಸ್ಯ ಮೇಳವನ್ನು ಆಯೋಜನೆ ಮಾಡಲಾಗಿದೆ ಎಂದರು. ಮುಂದುವರೆದು ಮಾತನಾಡಿದ ಅವರು, ಈ ಮೇಳವು ರಾಜ್ಯದ ಸಮಸ್ತ ರೈತರಿಗೆ, ಪಶು ಹಾಗೂ ಮೀನುಗಾರಿಕೆ ಸಾಗಾಣಿಕೆಯಲ್ಲಿ ಆಸಕ್ತಿಯುಳ್ಳ ಯುವ ಜನರಿಗೆ ವಿವಿಧ ತಳಿಗಳು, ಇತ್ತೀಚೆಗೆ ಮೂಡಿಬಂದ ಹೊಸ ತಂತ್ರಜ್ಞಾನಗಳು, ಸಾಕಾಣಿಕಾ ಪದ್ಧತಿಗಳು ಹಾಗೂ ಇತರೆ ಆವಿಷ್ಕಾರಗಳನ್ನು ತಿಳಿದುಕೊಳ್ಳುವ ಒಂದು ಉತ್ತಮ ಅವಕಾಶವಾಗಿದೆ. ಸದರಿ ಪಶು ಮೇಳದಲ್ಲಿ ಸುಮಾರು 180ಕ್ಕೂ ಹೆಚ್ಚು ಸ್ಟಾಲ್ಗಳನ್ನು ಅಳವಡಿಸಲಾಗ್ತಾ ಇದೆ. ಇದರಲ್ಲಿ ವಿವಿಧ ಇಲಾಖೆಗಳಾದ ಕೃಷಿ, ರೇಷ್ಮೆ, ತೋಟಗಾರಿಕೆ ಮತ್ತು ಜಾನುವಾರು ಇಲಾಖೆಗಳು ಭಾಗವಹಿಸುತ್ತಿವೆ. ಜೊತೆಗೆ ರಾಜ್ಯದ ವಿವಿಧ ಜಿಲ್ಲೆಯಿಂದ ಬಂದ ಎಲ್ಲಾ ರೈತರಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ ಹಾಗೂ ಆಹಾರ ಮಳಿಗೆಗಳನ್ನು ಕೂಡ ಹಾಕಲಾಗಿರುವುದರಿಂದ ಮಕ್ಕಳಿಗೆ ವಿಶೇಷ ಆಕರ್ಷಣೆಯಾಗಲಿದೆ ಎಂದರು. ರಾಜ್ಯದ ರೈತರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಈ ಮೇಳದಲ್ಲಿ ಪ್ರಗತಿಪರ ರೈತರಿಗೆ, ಅಂದರೆ ರಾಜ್ಯದ 31 ಜಿಲ್ಲೆಯಿಂದ ಶ್ರೇಷ್ಠ ರೈತ ಮತ್ತು ರೈತ ಮಹಿಳಾ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಗ್ತಾ ಇದೆ. ಬರೀ ಅಷ್ಟೇ ಅಲ್ಲದೆ ರೈತರ ಕಲಿಕೆಗಾಗಿ ವಿಜ್ಞಾನಿ ರೈತ ಸಂವಾದ ಹಾಗೂ ರೈತ ರೈತರ ಸಂವಾದ ಅಲ್ಲದೆ ಅತ್ಯುತ್ತಮ ಮಳಿಗೆ, ಅತ್ಯುತ್ತಮ ಜಾನುವಾರು ತಳಿ, ಹೀಗೆ ವಿವಿಧ ಪ್ರಶಸ್ತಿಗಳನ್ನು ಕೂಡ ವಿತರಿಸಲಾಗ್ತಾ ಇದೆ. ಮತ್ಸ್ಯ ಮೇಳದಲ್ಲಿ 16ಕ್ಕೂ ಹೆಚ್ಚು ಸ್ಟಾಲ್ಗಳನ್ನು ಅಳವಡಿಸಲಾಗಿದ್ದು, ನಾನಾ ಮೀನು ತಳಿಗಳು ಮತ್ತು ಮಕ್ಕಳ ಆಕರ್ಷಣೆಯಾಗಿ ವಿನ್ಯಾಸಗೊಳಿಸಲಾಗ್ತಾ ಇದೆ. ಸುಸ್ಥಿರ ಮೀನುಗಾರಿಕೆ ಮತ್ತು ಜಲಕೃಷಿ ಪದ್ಧತಿಗಳನ್ನು ಉತ್ತೇಜಿಸುವುದು, ರಾಜ್ಯದ ಜಲ ಸಂಪನ್ಮೂಲಗಳು ಮತ್ತು ಮೀನುಗಾರಿಕೆ ವಲಯದ ಪ್ರಚಾರ, ಮೀನುಗಾರರು ಮತ್ತು ಅಕ್ವಾಕಲ್ಚರ್ ರೈತರ ಜೀವನೋಪಾಯವನ್ನ ಸುಧಾರಿಸುವುದು ಈ ಮತ್ಸ್ಯ ಮೇಳದ ಧ್ಯೇಯವಾಗಿದೆ. ಈ ಮೇಳದಲ್ಲಿ ಮೀನುಗಾರಿಕೆ, ಶೈಕ್ಷಣಿಕ ಮತ್ತು ಉದ್ಯಮ ಮಳಿಗೆಗಳು, ರುಚಿಕರ ಆಹಾರ ಮಳಿಗೆಗಳು, ಅಲಂಕಾರಿಕ ಮೀನು ಪ್ರದರ್ಶನ, ನೇಚರ್ ಅಕ್ವೇರಿಯಂ, ಚಿಪ್ಪುಗಳ ಪ್ರದರ್ಶನ ಪ್ರಮುಖ ಅಂಶಗಳಾಗಿವೆ. ಸುಮಾರು 20ಕ್ಕೂ ಹೆಚ್ಚು ದೇಶದೆಲ್ಲೆಡೆಯ ಹಸು, ಎಮ್ಮೆ, ಆಡು, ಕುರಿ ತಳಿಗಳನ್ನು ಪ್ರದರ್ಶಿಸಲಾಗ್ತಾ ಇದೆ. ಹಸುವಿಗೆ ಸಂಬಂಧಿಸಿದಂತೆ ದೇಸಿ ತಳಿಗಳಾಗಿ ಗಿರ್, ಸಾಹಿವಾಲ್, ಓಂಗೋಲ್, ಕಾಂಕ್ರೇಜ್ ಮುಂತಾದ ತಳಿಗಳು ಮತ್ತು ನಮ್ಮದೇ ಬೀದರ್ನ ಹೆಮ್ಮೆಯ ತಳಿಯಾದ ದೇವಣಿ ತಳಿಯನ್ನ ಪ್ರದರ್ಶಿಸಲಾಗ್ತಾ ಇದೆ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಪರಿಚಯಿಸಲ್ಪಟ್ಟ ಹಾಗೂ ಅತಿ ಸಣ್ಣ ತಳಿಯಾದಂತಹ ಪುಂಗನೂರ್ ಮೇಳದ ವಿಶೇಷ ಸೆಳೆತವಾಗಿದೆ ಎಂದರು. ಎಮ್ಮೆ ತಳಿಯಲ್ಲಿ ಮುರ್ರಾ, ಪಂಡ್ರಾಪುರಿ, ಸುರ್ತಿ ಮುಂತಾದ ತಳಿಗಳು, ಕುರಿ ಮತ್ತು ಮೇಕೆಯಲ್ಲಿ ಬಿದರಿ, ಉಸ್ಮಾನಾಬಾದಿ, ಸಿರೋಹಿ, ಬಾರ್ರಿ, ಕೆಂಗೂರಿ ಹೀಗೆ ಮುಂತಾದ ತಳಿಗಳು ಮೇಳದ ವಿಶೇಷ ಆಕರ್ಷಣೆಯಾಗಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಪ್ರಖ್ಯಾತಿ ಪಡೆದಿರುವಂತಹ ಕಡಕ್ನಾಥ್, ಅಸೀಲ್ ಹಾಗೂ ಇತರೆ ದೇಸಿ ತಳಿಗಳನ್ನು ಕೂಡ ಇಲ್ಲಿ ಇಡಲಾಗ್ತಾ ಇದೆ. ಬರೀ ಕೋಳಿ ತಳಿಗಳಷ್ಟೇ ಅಲ್ಲದೆ ಪ್ರಭೇದಗಳಾದಂತಹ ಬಾತುಕೋಳಿ, ಟರ್ಕಿ, ಗಿನಿ ಪೌಲ್, ಗೌಜುಗನ ಹಕ್ಕಿ ಹಾಗೂ ಗಿಸ್ಕುಕ್ಕುಟ್ ಪ್ರಪಂಚದ ಪ್ರಮುಖ ಅಂಶಗಳಾಗಿವೆ. ಪಶು ಮೇಳದಲ್ಲಿ ತೋಟಗಾರಿಕೆ ಇಲಾಖೆ ವತಿಯಿಂದಲೂ ಕೂಡ ಫಲಪುಷ್ಪ ಪ್ರದರ್ಶನವು ಶಾಂತಿ ಮತ್ತು ಸಮಾನತೆ ಎಂಬ ಥೀಮೆಯಿಂದ ಆಯೋಜನೆ ಮಾಡಲಾಗ್ತಾ ಇದೆ. ಇದರಲ್ಲಿ ಬುದ್ಧ ಭಗವಾನರ ಮೂರ್ತಿಯನ್ನ ಹೂಗಳಿಂದ ಅಲಂಕಾರ ಮಾಡಲಾಗಿದ್ದು, ಕುವೆಂಪು, ಬಸವಣ್ಣ ಮತ್ತು ಬಸವೇಶ್ವರರ ಭಾವಚಿತ್ರಗಳನ್ನ ಹೂವಿನ ಅಲಂಕಾರದಿಂದ ಸಿಂಗರಿಸಲಾಗುವುದು ಎಂದರು. ತರಕಾರಿಗಳನ್ನು ನೆಲದ ಮೇಲೆ ಕೆತ್ತು ತೋರಿಸುವ ವಿನೂತನ ಪ್ರದರ್ಶನ, ಸ್ಥಳೀಯವಾಗಿ ಬೆಳೆದ ತರಕಾರಿಗಳ ಸಂಗ್ರಹಣೆ, ಹಾಯ್ಸರ್ ಮತ್ತು ಹೂಕುಂಡಗಳ ಕಲಾತ್ಮಕ ಜೋಡಣೆ ಈ ಪ್ರದರ್ಶನದ ಪ್ರಮುಖ ಆಕರ್ಷಣೆಗಳಾಗಿವೆ ಎಂದು ಮಾಹಿತಿ ನೀಡಿದರು. ಮೇಳದ ಕೊನೆಯ ದಿನದಂದು ಶ್ವಾನ ಪ್ರಿಯರಿಗೆ ಶ್ವಾನ ಪ್ರದರ್ಶನ ಕೂಡ ಆಯೋಜನೆ ಮಾಡಲಾಗ್ತಾ ಇದೆ. ಈ ಮೇಳದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ವಿಶೇಷ ಆಕರ್ಷಣೆಯಾಗಿದ್ದು, ವಿವಿಧ ಕಲಾ ತಂಡಗಳಿಂದ ಸುಗಮ ಸಂಗೀತ, ಭರತನಾಟ್ಯ, ಹಾಡುಗಳು, ಡೊಳ್ಳು ಕುಣಿತ, ಕಂಸಾಳೆ ಹೀಗೆ ಮುಂತಾದ ಕಾರ್ಯಕ್ರಮಗಳನ್ನು ಒಳಗೊಂಡಿದ್ದು ಹಾಗೂ ವಿದ್ಯಾರ್ಥಿಗಳಿಂದ ಕೂಡ ಪ್ರದರ್ಶನ ನೀಡಲಾಗ್ತಾ ಇದೆ. ಪಶುಸಂಗೋಪನೆ, ಮೀನು ಸಾಗಾಣಿಕೆ ಮತ್ತು ಕೋಳಿ ಸಾಗಾಣಿಕೆ ಬಗ್ಗೆ ತಿಳಿದುಕೊಳ್ಳಲು ರಾಜ್ಯದ ರೈತರಿಗೆ, ಯುವ ಜನರಿಗೆ, ಶಾಲಾ ಮಕ್ಕಳಿಗೆ ಒಂದು ಉತ್ತಮ ಅವಕಾಶವಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮೇಳದಲ್ಲಿ ಪಾಲ್ಗೊಂಡು ಮೇಳದ ಲಾಭವನ್ನು ಪಡೆದುಕೊಳ್ಳಬೇಕು ಎಂದು ಕುಲಪತಿಗಳಾದ ಪ್ರೊಫೆಸರ್ ಕೆಸಿ ವೀರಣ್ಣ ಅವರು ಮಾತನಾಡಿ ತಿಳಿಸಿದ್ದಾರೆ. ಈ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಸದಸ್ಯರಾದ ಬಸವರಾಜ ಪತಮುರ್ಗೆ, ಡೀನ್ ಎಂಕೆ ತಾಂದ್ಲೆ, ಡಾಕ್ಟರ್ ವಿವೇಕ್ ಹೊಸಳ್ಳಿ, ಶ್ರೀಕಾಂತ್ ಕುಲಕರ್ಣಿ, ಮಾಧ್ಯಮ ಸಂಯೋಜಿತ ಚನ್ನಪ್ಪಗೌಡ ಬಿರಾದರ್, ಪಶುಸಂಗೋಪನಾ ಇಲಾಖೆ ಉಪನಿರ್ದೇಶಕ ನರಸಪ್ಪ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಸೇರಿದಂತೆ ಇತರೆ ಅಧಿಕಾರಿಗಳು ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ಮೇಳದ ಮುಖ್ಯ ಉದ್ದೇಶ ಇತ್ತೀಚಿನ ಅಂದರೆ ಪಶುಪಾಲನೆಯಲ್ಲಿ, ಮೀನುಗಾರಿಕೆಯಲ್ಲಿ, ಕೋಳಿ ಸಾಕಾಣಿಕೆಯಲ್ಲಿ, ತೋಟಗಾರಿಕೆಯಲ್ಲಿ ಇತ್ತೀಚೆಗೆ ಏನು ಸಂಶೋಧನೆಗಳಾಗಿದ್ದಾವೆ, ಈ ಸಂಶೋಧನೆಗಳ ಫಲವನ್ನು ರೈತರಿಗೆ ತಲುಪಿಸ್ತಕ್ಕಂಥದ್ದು ಮತ್ತು ಇತ್ತೀಚಿನ ತಂತ್ರಜ್ಞಾನಗಳನ್ನು ರೈತರಿಗೆ ತಲುಪಿಸ್ತಕ್ಕಂಥದ್ದು, ಮತ್ತು ವಿವಿಧ ಇಲಾಖೆಗಳಿಂದ ಕೃಷಿಕರಿಗೆ ಏನೇನು ಯೋಜನೆಗಳಿದ್ದಾವೆ ಆ ಯೋಜನೆಗಳ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು, ಮತ್ತು ಈ ಕೃಷಿ ಮಾಡಲಿಕ್ಕೆ, ಪಶುಪಾಲನೆ ಮಾಡಲಿಕ್ಕೆ ಮತ್ತು ಮೀನು ಸಾಕಾಣಲಿಕ್ಕೆ ಬೇಕಾಗಿರ್ತಕ್ಕಂಥ ಪರಿಕರಗಳಂತ ಹೇಳಿದ್ವಿ, ಮೆಕನೈಸೇಷನ್ನು ಮತ್ತು ಈ ಪರಿಕರಗಳೇನಿದೆ ಪೂರಕವಾಗಿರ್ತಕ್ಕಂಥದ್ದು ಅವೆಲ್ಲವನ್ನು ನಮ್ಮ ರೈತರಿಗೆ ಪರಿಚಯ ಮಾಡ್ತಕ್ಕಂಥದ್ದು. ಮತ್ತು ಇದರ ಜೊತೆಗೆ ಇನ್ನೊಂದು ಹೇಳೋದು ಮರ್ತೀವಿ, ಭಾಳ ಇಂಪಾರ್ಟೆಂಟ್ ಅನ್ನೋದು, ಈ ನಿರುದ್ಯೋಗ ವಿದ್ಯಾವಂತ ಯುವಕ ಯುವತಿಯರು ಬಂದರೆ ಈ ಮೇಳದಲ್ಲಿ ಅವರಿಗೆ ಈ ಒಂದು ರಂಗಗಳಲ್ಲಿ ಸೆಲ್ಫ್ ಎಂಪ್ಲಾಯ್ಮೆಂಟ್, ಈ ಸೆಲ್ಫ್ ಎಂಪ್ಲಾಯ್ಮೆಂಟ್ ಪಡಲಿಕ್ಕೆ ಬೇಕಾಗಿರ್ತಕ್ಕಂಥ ಅವಕಾಶಗಳು ಏನೇನಿದೆ ಅಂತಕ್ಕಂಥದ್ದನ್ನು ಸಹ ಅವರಿಗೆ ಅರಿವು ಅಂದರೆ ಜ್ಞಾನಾರ್ಜನೆ ಆಗುತ್ತೆ. ಯಾಕಂದರೆ ವಿಜ್ಞಾನಿಗಳಿಂದ ರೈತರಿಗೆ ನಾವು ತಂತ್ರಜ್ಞಾನ ಕೊಡೋದ್ರ ಜೊತೆಗೆ ಈಗಾಗಲೇ ಕೃಷಿಯನ್ನು ಪಶುಪಾಲನೆ ಮಾಡಿ ಪ್ರಗತಿಪರ ರೈತರೇನಿದ್ದಾರೆ ಅವರ ಅನುಭವವನ್ನು ಬೇರೆ ರೈತರಿಗೆ ಹಂಚಲಿಕ್ಕೆ ಇಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಮತ್ಸ್ಯ ಮೇಳಕ್ಕೆ ಬಂದರೆ ಸುಮಾರು 16ಕ್ಕೂ ಹೆಚ್ಚು ಮತ್ಸ್ಯ ಲೋಕ ಅಂತಕ್ಕಂಥ ಒಂದು ಅಂಬ್ರಲದಲ್ಲಿ ಮಾಡ್ತಾಯಿದ್ದೀವಿ. ಇದರಲ್ಲಿ ಮೀನು ಸಾಕಾಣಿಕೆ ಬೇಕಾಗಿರ್ತಕ್ಕಂಥ ವಿವಿಧ ಮೀನಿನ ತಳಿಗಳಿರ್ಬೋದು, ಮತ್ತು ಮೀನು ಸಾಕಾಣಿಕೆ ಬೇಕಾಗಿರ್ತಕ್ಕಂಥ ರಾಜ್ಯದ ಜಲಸಂಪನ್ಮೂಲಕ್ಕೆ ಅನುಗುಣವಾಗಿ ಯಾವ ಮೀನಿನ ತಳಿಯನ್ನು ಸಾಕ್ಬೋದು ಅನ್ನೋ ವಿಚಾರವನ್ನು, ಮತ್ತು ಅಕ್ವಾಕಲ್ಚರ್ ತಮಗೆ ಗೊತ್ತಿದೆ, ರೈತರ ಜೀವನೋಪಾಯ ಸುಧಾರಿಸಲಿ ಸಾಕಷ್ಟು ಅದು ಸಹಾಯ ಮಾಡ್ತಾ ಇದೆ, ಅಂಥ ಮಳಿಗೆಗಳಿರುತ್ತೆ. ಮತ್ತು ಇದರ ಜೊತೆಗೆ ಉದ್ಯಮ ಮಳಿಗೆಗಳಿರುತ್ತೆ, ಮೀನುಗಾರಿಕೆ ಉದ್ಯಮ ಮಳಿಗೆಗಳು ಮತ್ತು ಆಹಾರ ಮಳಿಗೆಗಳಿರುತ್ತೆ. ಅಲಂಕಾರಿಕ ಮೀನುಗಳ ಪ್ರದರ್ಶನ ತಮಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಅಲಂಕಾರಿಕ ಮೀನುಗಳಿಗೆ ತುಂಬ ಬೇಡಿಕೆ ಇದೆ. ಅದರಲ್ಲೂ ವಾಸ್ತು ಫಿಶ್ ಅಂತಂದರೆ ಅದಕ್ಕೆ ತಮಗೆ 1 ಲಕ್ಷದಿಂದ 10 ಲಕ್ಷವರೆಗೂ ಒಂದೊಂದು ಮೀನೇ ಬರುತ್ತೆ. ಆ ಥರದ
9000 ಸ್ಕ್ವೇರ್ ಫೀಟ್ನಾಗ ಶೆಡ್ ಇದೆ ಅಲಂಕಾರಿಕ ಮೀನದ್ದು.
ಅಂದರೆ ಒಂದು ಮೀನಿಗೆ ಅಲಂಕಾರಿಕ ಮೀನಿನಲ್ಲಿ ಒಂದು ಅಂದರೆ ಅವ್ರ ಸ್ಕ್ವೇರ್ ಫೀಟ್ ಮೇಲೆ ಅದಕ್ಕೆ ಕಾಸ್ಟನ್ನು ಲೆಕ್ಕ ಹಾಕ್ತಾರಂತೆ. 9,000ಕ್ಕೆ ಒಂದು
9000 ಸ್ಕ್ವೇರ್ ಫೀಟದ್ದು ಪ್ರಾಜೆಕ್ಟ್ ಇದು ಮಾಡ್ತಾ ಇದೀವಿ.
ವಾಸ್ತು ಫಿಶ್ ಅಲ್ಲಿ ಡಿಸ್ಪ್ಲೇ ಮಾಡ್ತಾರೆ. ಸುಮಾರು 9,000 ಸ್ಕ್ವೇರ್ ಫೀಟ್ ಜಾಗದಲ್ಲಿ ಅಕ್ವೇರಿಯಮನ್ನು ಹಾಕ್ತೀವಿ ನಾವು. ಅಂದರೆ ಎಲ್ಲ ಅಲಂಕಾರಿಕ ಮೀನುಗಳ ಮಳಿಗೆಗಳನ್ನು ಹಾಕ್ತೀವಿ. ಅದೇ ಥರ ಮೇಳದಲ್ಲಿ ಸುಮಾರು ನಮ್ಮ ದೇಶೀಯ 20ಕ್ಕೂ ಹೆಚ್ಚು ಜಾನುವಾರುಗಳ ಪ್ರದರ್ಶನ ಆಗುತ್ತೆ. ತಮಗೆ ಗೊತ್ತಿದೆ, ಹಸು ಎಮ್ಮೆ ಇರ್ಬೋದು, ಹಸು ಇರ್ಬೋದು, ಆಡು ಇರ್ಬೋದು, ಕುರಿ ತಳಿಗಳಿರ್ಬೋದು. ಈಗ ಹಸುವಿನ ಸಂಬಂಧಿಸಿದಂತೆಗೆ ಭಾಳ ಪ್ರಚಲಿತವಾಗಿರ್ತಕ್ಕಂಥ ಗಿರ್ ತಳಿ, ಶಾಹಿವಾಲ್ ತಳಿ, ಕಾಂಕ್ರೇಜು ಮುಂತಾದ ತಳಿಗಿದ್ದೇ ಇರುತ್ತೆ. ಮತ್ತು ಎಮ್ಮೆ ತಳಿ ತಮಗೆ ಗೊತ್ತಿದ್ದ ಹಾಗೆ
300.
ಅಲ್ಲ ಹೇಳ್ತೀನಿ, ಹೆಂಗೆ ಎಮ್ಮೆ ತಳಿಗಳಲ್ಲಿ ಸುರ ಮೂರ್ತಿ ಮುರ್ರಾ ಎಮ್ಮೆ ಇದೆ, ಸುರ್ತಿ ಎಮ್ಮೆ ಇದೆ, ಪಂಡ್ರಾಪುರಿ ಎಮ್ಮೆ ಇದೆ. ಇವೆಲ್ಲ ಡೀಟೇಲ್ಸ್ ಇದೆ ನಿಮಗೆ, ಇದರಲ್ಲಿ ಕೊಟ್ಟಿದ್ದೀವಿ. ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಸೊ ಮತ್ತು ಇನ್ನೊಂದು ವಿಶೇಷ ಅಂದರೆ ಪುಂಗನೂರು ತಳಿ. ತಮಗೆ ಗೊತ್ತಿರೋ ಹಾಗೆ ಇದಕ್ಕೆ ಇತ್ತೀಚಿನ ದಿನಗಳಲ್ಲಿ ತುಂಬ ಬೇಡಿಕೆ ಜಾಸ್ತಿ ಇದು. ಅದಕ್ಕೋಸ್ಕರ ಪುಂಗನೂರು ತಳಿಯ ಒಂದು ಪ್ರದರ್ಶನವೂ ಇದೆ. ಮತ್ತು ನಮ್ಮ ದೇವಣಿ ಇದೆ, ಗೊತ್ತಿದೆ, ನಮ್ಮ ಚಾಂಪಿಯನ್ ಬ್ರೀಡು, ನಮ್ಮದೇ ಭಾಗದ ಚಾಂಪಿಯನ್ ಬ್ರೀಡ್ ದೇವಣಿ ತಳಿಯ ಪ್ರದರ್ಶನವೂ ಸಹ ಇದೆ. ಮತ್ತು ಇನ್ನು ಇದಕ್ಕೆ ಬಂದಾಗ ನಾವು ಕುಕ್ಕುಟ ಪ್ರದರ್ಶನದಲ್ಲಿ ನಾವು ಕುಕ್ಕುಟ ಪ್ರಪಂಚ ಅಂತಕ್ಕಂಥ ಒಂದು ಅಂಬ್ರೆಲದಡಿ ಈ ಕೋಳಿಗಳ ಪ್ರದರ್ಶನ ಇರುತ್ತೆ. ಈ ಕೋಳಿಗಳ ಪ್ರದರ್ಶನದಲ್ಲಿ ನಮ್ಮದೇ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸ್ತಕ್ಕಂಥ ಗಿರಿರಾಜ, ಸ್ವರ್ಣಧಾರ, ರಾಣಿ ರಾಜ ಟು ಬ್ರಾಯ್ಲರ್ಸ್ ಈ ತಳಿಗಳ ಪ್ರದರ್ಶನ ಇರುತ್ತೆ. ಜೊತೆಗೆ ಇಲ್ಲಿ ತಮಗೆ ಟರ್ಕಿ, ಗಿನಿ ಪೌಲು ಮತ್ತು ಕೌಜುಗನ ಹಕ್ಕಿ, ಗೀಸ್ ಕುಕ್ಕುಟ ಅಂತ ಬರುತ್ತೆ. ಇವೆಲ್ಲವುಗಳ ಪ್ರದರ್ಶನವೂ ಸಹ ಇರುತ್ತೆ. ಮತ್ತು ಈ ಒಂದು ರೈತರಿಗೆ ಹೈನುಗಾರಿಕೆಗೆ ಮತ್ತು ಮೀನುಗಾರಿಕೆಗೆ, ಕೋಳಿ ಸಾಕಾಣಿಕೆಗೆ ಬೇಕಾಗಿರ್ತಕ್ಕಂಥ ತಂತ್ರಜ್ಞಾನ, ಇತ್ತೀಚಿನ ದಿನಗಳಲ್ಲಿ ಏನು ತಂತ್ರಜ್ಞಾನ ಇದೆ ತಮಗೆ ಗೊತ್ತಿರೋ ಹಾಗೆ ಈಗ ಎಲ್ಲ ರೈತರನ್ನ ಕಾಡ್ತಾ ಇರ್ತಕ್ಕಂಥದ್ದು ಲೇಬರ್ ಸಮಸ್ಯೆ. ಸೊ ಲೇಬರ್ ಸಮಸ್ಯೆಯನ್ನು ಬರಬೇಕಂದ್ರೆ ಒಂದೇ ದಾರಿ ನಮ್ಮ ರೈತರಿಗೆ ಮೆಕನೈಸೇಷನ್. ಸೊ ಈ ಮೆಕನೈಸೇಷನ್ಗೆ ಬೇಕಾಗಿರ್ತಕ್ಕಂಥ ಯಂತ್ರೋಪಕರಣಗಳು ಹೈನುಗಾರಿಕೆಯಲ್ಲಿ, ಮೀನುಗ ಸಾಕಾಣಿಕೆಯಲ್ಲಿ ಮತ್ತು ಕೋಳಿ ಸಾಕಾಣಿಕೆಯಲ್ಲಿ ಬೇಕಾಗಿದ್ದ ಕೃಷಿಯಲ್ಲಿ ಯಂತ್ರೋಪಕರಣಗಳ ಒಂದು ಪ್ರದರ್ಶನ ಇರುತ್ತೆ. ಮತ್ತು ಇತರೆ ಪರಿಕರಗಳಾಗಲೇ ಹೇಳಿದೆ ನಾನು, ಮೇವಿನ ಬೀಜ ಇರ್ಬೋದು ಅಥವಾ ಆ ಮೇವನ್ನು ಯಾವ ರೀತಿ ಕತ್ತರಿಸಬೇಕು, ಅದನ್ನು ಯಾವ ರೀತಿ ರಸಮೇವನ್ನು ಮಾಡಬೇಕು ಅಂತಕ್ಕಂಥ ತಂತ್ರಜ್ಞಾನವನ್ನು ನಾವು ಪ್ರಾತ್ಯಕ್ಷಿತೆ ಮುಖಾಂತರ ರೈತರಿಗೆ ತೋರಿಸ್ತಾ ಇರ್ತೀವಿ. ಮತ್ತು ಈ ಒಂದು ತೋಟಗಾರಿಕೆ ಇಲಾಖೆಯಿಂದ ಭಾಳ ಒಂದು ವಿಶೇಷ ಪ್ರದರ್ಶನವನ್ನು ಇಲ್ಲಿ ಮಳಿಗೆಯನ್ನು ಹಾಕ್ತಾ ಇದ್ದಾರೆ. ಅವರು ಶಾಂತಿ ಮತ್ತು ಸಮಾನತೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಫಲಪುಷ್ಪ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಬುದ್ಧ ಭಗವಾನರ ಒಂದು ಮೂರ್ತಿ ಜೊತೆಗೆ ಕುವೆಂಪು, ಬಸವಣ್ಣ ಮತ್ತು ಬಸವೇಶ್ವರ ಈ ಥರ ಭಾವಚಿತ್ರಗಳನ್ನು ಇಟ್ಟು ಅವರು ಫಲಪುಷ್ಪ ಪ್ರದರ್ಶನದ ಅಲಂಕಾರವನ್ನು ಸಹ ಮಾಡಲಿದ್ದಾರೆ. ಮತ್ತು ಈ ಮೇಳದ ಕೊನೆಯ ದಿನ 19ನೇ ತಾರೀಕು ಶ್ವಾನ ಪ್ರದರ್ಶನ. ತಮಗೆ ಗೊತ್ತಿರೋ ಹಾಗೆ ಸಾಕು ನಾಯಿಗಳು ಪ್ರದರ್ಶನವನ್ನು ನಾವು ಹಮ್ಮಿಕೊಂಡಿದ್ವಿ. ಈಗಾಗಲೇ ಸಾಕಷ್ಟು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿಬಿಟ್ಟಿದ್ದಾರೆ ಮತ್ತು ಆನ್ ಸ್ಪಾಟ್ ರಿಜಿಸ್ಟ್ರೇಷನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ಭಾಗವಹಿಸ್ತಕ್ಕಂಥ ತಳಿಗಳು ಏನಂದರೆ ಬೇಕಂದರೆ ಲ್ಯಾಬ್ರಡಾರ್ ರಿಟ್ರೈವರ್ ಇದೆ, ಜರ್ಮನ್ ಶೆಪರ್ಡ್ ಇದೆ, ಗೋಲ್ಡನ್ ರಿಟ್ರೈವರ್ ಇದೆ, ಪಮೇರಿಯನ್ ಇದೆ, ರಾಟ್ ವೀಲರ್ಸ್ ಇದೆ, ಗ್ರೇಟ್ ಡೆನ್ ಇದೆ, ಬೇಗಲ್ಸ್, ಬಾಕ್ಸರ್, ಸುಮಾರು 15ಕ್ಕಿಂತ ಹೆಚ್ಚು ತಳಿಗಳ ಶ್ವಾನಗಳ ಮುಧೋಳಿದೆ. ನಮ್ಮದೇ ವಿಶೇಷ ಮುಂದೆ ಬರುತ್ತೆ, ಅದನ್ನು ಹೇಳ್ತೀನಿ. ಅದೇ ಇವು ವಿಶೇಷ ಪ್ರದರ್ಶನ. ಮತ್ತು ತಮಗೆ ಗೊತ್ತಿರೋ ಹಾಗೆ ನಮ್ಮದೇ ವಿಶ್ವವಿದ್ಯಾಲಯದಡಿಯಲ್ಲಿ ಒಂದು ಕ್ರಿಕ್ ಅಂತ ಒಂದು ಬಾಗಲಕೋಟೆ ಮುಧೋಳಲ್ಲಿ ನಮ್ಮದು Mudhol Hound Research and Information Centre ಇದೆ. ಸೊ ಅಲ್ಲಿಂದ ರೈತರು ಮತ್ತು ನಮ್ಮ ಸಂಸ್ಥೆಯ ಮುಧೋಳ ಹೌಂಡುಗಳ ಪ್ರದರ್ಶನ ಇದೆ. ತಮಗೆ ಗೊತ್ತಿದೆ, ಇದು ವೇಗ, ಚುರುಕುತನ ಮತ್ತು ನಿಷ್ಠೆಗೆ ಭಾಳ ಹೆಸರುವಾಸಿಯಾಗಿದ್ದು, ಅದಕ್ಕೋಸ್ಕರ ನಮ್ಮ ಭಾರತೀಯ ಸೇನೆಯಲ್ಲೂ ಸಹ ಇದನ್ನು ನಾವು ಈಗಾಗಲೇ ಇಟ್ಟಿದೆ ನಮ್ಮ ಭಾರತ ಸರ್ಕಾರ. ಮತ್ತು ಇದರ ಜೊತೆಗೆ ಈ ತಳಿಗಳಲ್ಲಿ ಗಂಡು ಮತ್ತು ಹೆಣ್ಣುಗಳಿಗೆ ಸಪ್ರೇಟಾಗಿ ಮಾಡಿಬಿಟ್ಟು ತಳಿಗಳ ಒಂದು ಪ್ರದರ್ಶನ ಜಡ್ಜ್ ಮಾಡ್ತೀವಿ. ಶ್ವಾನದ ಮರಿಗಳಿಗೆ ಸಪ್ರೇಟು ಒಂದು ಪ್ರದರ್ಶನ ಇರುತ್ತೆ. ಮತ್ತು ಈ ಶ್ವಾನದ ಮರಿಗಳು ತುಂಬ ಆ ಚಾಂಪಿಯನ್ ಆಫ್ ಚಾಂಪಿಯನ್ ಯಾವ ಹೊರಗಡೆ ಬರ್ತವೆ ಅವಕ್ಕೆ 5,000 ರೂಪಾಯಿ ಕ್ಯಾಶ್ ಪ್ರೈಸ್ ಕೊಡ್ತೀವಿ ಮೊದಲೇ ಬಹುಮಾನ, 2,000 ರೂಪಾಯಿ ಎರಡನೇ ಬಹುಮಾನ, 3,000 ಅದನ್ನು ಎರಡನೇ ಬಹುಮಾನ ಕೊಡ್ತೀವಿ. ಅದೇ ರೀತಿ ಉಚಿತವಾಗಿ ರೇಬಿಸ್ ರೋಗದ ಚಿಕಿತ್ಸೆ ಅಂದರೆ ಲಸಿಕೆಯನ್ನು ಸಹ ಹಾಕ್ತೀವಿ. ಹುಚ್ಚುನಾಯಿ ರೋಗ ಬರದಂಗೆ ಲಸಿಕೆಯನ್ನು ಸಹ ಈ ಪ್ರದರ್ಶನದ ಟೈಮಲ್ಲಿ ಹಾಕ್ತೀವಿ. ಮತ್ತು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಇದರಲ್ಲಿ ಇರುತ್ತೆ. ಈಗ ತಮಗೆ ಗೊತ್ತಿರೋ ಹಾಗೆ ನಮ್ಮ ಪಶುಪಾಲನೆಗೆ ಜಾನಪದಕ್ಕೆ ಭಾಳ ಹೊಂದಾಣಿಕೆ, ಒಂದಕ್ಕೊಂದು ಭಾಳ ಹೊಂದಾಣಿಕೆ. ಆ ನಿಟ್ಟಿನಲ್ಲಿ ಜಾನಪದ ವಿವಿಧ ತಂಡಗಳು ಈ ಜಾನುವಾರುಗಳ ಒಂದು ವಿಶೇಷತೆಯನ್ನು ಸಾರೋದ್ರ ಮುಖಾಂತರ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಸಾಕಷ್ಟು ಸಂಗೀತ ಇರ್ಬೋದು, ಭರತನಾಟ್ಯ ಇರ್ಬೋದು, ಡೊಳ್ಳು ಕುಣಿತ, ಕಂಸಾಳೆ, ಹೀಗೆ ಇತ್ಯಾದಿ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಇದ್ರ ಜೊತೆಗೆ ನಮ್ಮ ಜಾನುವಾರುಗಳು ಏನು ರೈತರು ತಂದಿರ್ತಾರೆ ಅವ್ರಿಗೂ ಸಹ ವಿಶೇಷ ಪ್ರಶಸ್ತಿಗಳಂದರೆ ಬೆಸ್ಟ್ ಅಪ್ರಿಷಿಯೇಷನ್ ಬ್ರೀಡ್ಸ್ ಏನಿರುತ್ತೆ ಅವಕ್ಕೆಲ್ಲರಿಗೂ ಜಾನುವಾರು ತಳಿಗಳಿಗೆ ಪ್ರಶಸ್ತಿಗಳನ್ನು ಕೊಡ್ತೀವಿ ರೈತರ ಜೊತೆಗೆ. ಮತ್ತು ಮಳಿಗೆಗಳಿಗೂ ಸಹ ಯಾರು ಬೆಸ್ಟು ಮಳಿಗೆ ಹಾಕಿರ್ತಾರೆ ಆ ಮಳಿಗೆಗಳಿಗೂ ಸಹ ಪ್ರಶಸ್ತಿಯನ್ನು ಕೊಡ್ತೀವಿ. ಸೊ ಈ ರೀತಿಯಾಗಿ ಈ ಒಂದು ಮೇಳ ಮುಂದಿನ 3 ದಿನಗಳಲ್ಲಿ ವಿಶ್ವವಿದ್ಯಾಲಯದ ಹಬ್ಬದ ಥರ ನಾವು ಎಲ್ಲ ರೈತರಿಗೆ ಒಂದು ಪಶುಪಾಲನೆ ಬಗ್ಗೆ, ಕೃಷಿ ಬಗ್ಗೆ, ಮೀನು ಸಾಕಾಣಿಕೆ ಬಗ್ಗೆ, ಕೋಳಿ ಸಾಕಾಣಿಕೆ ಬಗ್ಗೆ ತುಂಬ ಉಪಯುಕ್ತವಾದ ಮಾಹಿತಿ, ಪ್ರಾತ್ಯಕ್ಷಿತೆ ಮತ್ತು ಪ್ರದರ್ಶನ ಮೂರನ್ನು ಒಟ್ಟಿಗೆ ಕೊಡ್ತಾಯಿದ್ದೀವಿ. ನಾನು ತಮ್ಮೆಲ್ಲರೆಲ್ಲ ಒಂದು ಕಳಕಳಿತೆಯ ವಿನಂತಿ. ಇದಕ್ಕೆ ಇನ್ನೊಂದು ಇದೆ, ನಮ್ಮ ಫೌಂಡೇಶನ್ ಡೇನೇ ಪ್ರತಿ ವರ್ಷ ಮಾಡ್ತಾ ಇದ್ವಿಲ್ಲ, ಅಲ್ಲಿ ನಾವು ಬೆಸ್ಟ್ ಟೀಚರ್ ಅವಾರ್ಡ್ ಕೊಡ್ತಾ ಇದ್ವಿ. ಈ ಸಾರಿನೂ ಸಹ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತೀವಿ ಟೀಚರ್ಸ್ಗೆ.
ನಾನ್ ಟೀಚಿಂಗ್ ಇದೆಲ್ಲ ಸರ್.
ಅದೇ ಥರ ಉತ್ತಮ ಶಿಕ್ಷಕೇತರ ಪ್ರಶಸ್ತಿಯನ್ನು ಕೊಡ್ತಿದ್ವಿ. ಸೊ ಅದು ಪ್ರತಿ ವರ್ಷ ಕೊಡ್ತೀವಿ. ಅದೇ ಥರ ಈ ಥರ ಸಂಸ್ಥಾಪನಾ ದಿನಾಚರಣೆ ಅಂಗದವಾಗಿ ಕೊಡ್ತಾ ಇದ್ದೀವಿ. ಸೊ ಇದಕ್ಕೋಸ್ಕರ ತಮ್ಮೆಲ್ಲ ಈಗಾಗಲೇ ಹೇಳಿದೆ ಕಳಕಳಿಯ ಮನವಿ, ತಾವು ಜಾಸ್ತಿ ಮತ್ತು ಇನ್ನೊಂದು ನಮ್ಮ DR ಅವರು ಹೇಳ್ತಾರೆ, ಸಂಶೋಧನೆಯಲ್ಲಿ ತಮಗೆ ಗೊತ್ತಿರೋ ಹಾಗೆ ನಮ್ಮದು ಬೋಧನೆ, ಸಂಶೋಧನೆ, ವಿಸ್ತರಣೆಯಲ್ಲಿ ಸಂಶೋಧನಾ ಯೋಜನೆಗಳನ್ನು ಬರೆದು ಬೇರೆ ಬೇರೆ ಏಜೆನ್ಸಿಗಳ ಮುಖಾಂತರ ಸಂಶೋಧನಾ ಯೋಜನೆಗೆ ಹಣವನ್ನು ತಂದಿರ್ತಾರೆ ನಮ್ಮ ವಿಜ್ಞಾನಿಗಳು. ಅವರುಗಳಿಗನ್ನ ಪ್ರೋತ್ಸಾಹ ಮಾಡಲಿಕ್ಕೆ ಇನ್ಸೆಂಟಿವ್ ಅವಾರ್ಡ್ಸನ್ನು ನಾವು ಎಲ್ಲ ಯಾರು ಹೊರಗಡೆ ಇಂದ ಅಂದರೆ ಬಾಹ್ಯ ಸಂಶೋಧನಾ ಯೋಜನೆಗಳನ್ನ ಯಾರು ತಂದಿರ್ತಾರೆ ಅವರಿಗೆ ನಾವು ಬಹುಮಾನವನ್ನು ಸಹ ಕೊಡ್ತಾ ಇದ್ದೀವಿ. ಇದಕ್ಕೋಸ್ಕರ ತಮ್ಮಲ್ಲಿ ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ನಮ್ಮ ಪತ್ರಿಕಾ ಮಿತ್ರರೇ, ನೀವು ಹೆಚ್ಚು ಹೆಚ್ಚು ಪ್ರಚಾರ ಕೊಟ್ಟು ಹೆಚ್ಚು ಹೆಚ್ಚು ರೈತರು ಈ ಒಂದು ಮೇಳದಲ್ಲಿ ಭಾಗವಹಿಸಿ ಈ ಒಂದು ಮೇಳದ ಪ್ರಯೋಜನವನ್ನು ಪಡೀಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕಂತ ಈ ಸಂದರ್ಭದಲ್ಲಿ ತಮ್ಮನ್ನು ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಮೇಳ ಇಂಥದ್ದು ಮಾಡಲಿಕ್ಕೆ ಸ್ವಲ್ಪ ಅನುದಾನ ಇರುತ್ತೆ. ಜೊತೆಗೆ ನಾವು ಎಲ್ಲ ಡೋನರ್ಸಿಗೆ, ಈಗ ನಮ್ಮ ಏನು ಫೀಡ್ಸ್ ಸಪ್ಲೈ ಮಾಡ್ತಕ್ಕಂಥವ್ರು, ಇಕ್ವಿಪ್ಮೆಂಟ್ ಸಪ್ಲೈ ಮಾಡ್ತಕ್ಕಂಥವ್ರು, ಒಳ್ಳೊಳ್ಳೆ ಯಾರು ಇರ್ತಾರೋ ಅವ್ರ ಹತ್ರನೂ ನಾವು ಇದನ್ನು ಸಹ ನಾವು ಸೆಮಿನಾರ್ ಪ್ರಿಂಟ್ ಮಾಡ್ತಾಯಿದ್ದೀವಿ. ಅದಕ್ಕೆ ಸಹ ಅವರಿಗೆ ಅವ್ರ ಹತ್ರ ದೇಣಿಗೆನೂ ಸಹ ತಗೊಳ್ತಾ ಇದ್ದೀವಿ. ಮತ್ತು NABARD, NFD, National Fish Development Board ಇದೆ, KMF, ಇವರು ನಮ್ಮ ಪಶುವೈದ್ಯಕೀಯ ಸೇವಾ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಎಲ್ಲರೂ ಸಹಕರಿಸ್ತಾ ಇದ್ದಾರೆ.
KMF.
ಈ ಮೇಳ ಮಾಡಲಿಕ್ಕೆ ಎಲ್ಲರೂ ಸಹಕರಿಸ್ತಾರೆ. ಮೇಳ ವಿಶ್ವವಿದ್ಯಾಲಯದಲ್ಲಿ ಸ್ಟಾಫು ತುಂಬಿದೆ. ನಾನು ಈಗಾಗಲೇ ಹೇಳಿದೆ, ನಮ್ಮಲ್ಲಿ ಈಗ ಸದ್ಯ ವಿಶ್ವವಿದ್ಯಾಲಯದಲ್ಲಿ ಸ್ಟಾಫ್ಗಳದ ಒಂದು ಇದು ಕೊಡೋದಾದರೆ ಏಕೈಕ ತಮಗೆ ಗೊತ್ತಿದೆ, ಸುಮಾರು 350ಕ್ಕೂ ಹೆಚ್ಚು ನಮ್ಮ ಶಿಕ್ಷಕ ವೃಂದದವರಿದ್ದಾರೆ, 800ಕ್ಕೂ ಹೆಚ್ಚು ಶಿಕ್ಷಕೇತರ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾರೆ.
ಇದು ಕೊಟ್ಟ ಮೇಲೆ ಆಮೇಲೆ ಫೋಟೋ ತೆಗೆಸ್ಕೊಡ್ತೀವಿ ಎಲ್ರಿಗೆ ಕೊಟ್ಟು.
ಮತ್ತು ಇದಕ್ಕಿನ್ನೂ ಸ್ವಲ್ಪ ಇನ್ನೂ ಒಂದು 50% ಖಾಲಿ ಇದೆ ನಮ್ಮ ಹತ್ರ. ಇಲ್ಲ ತುಂಬಿದೆ, ಇನ್ನೂ 50% ತುಂಬಬೇಕಾಗಿದೆ.
ಮಂಜೂರಾದ ಹುದ್ದೆ ಎಷ್ಟು ಸರ್?
ಹಾಂ,
ಅದರಲ್ಲಿ ಎಷ್ಟು ಇದ್ದಾರೆ ಮತ್ತು ಎಷ್ಟು ಖಾಲಿ ಇದೆ?
ಅದು ಕೊಡ್ತೀವಿ, ಅದು ಸ್ಲಿಪ್ಪೇ ಕೊಡ್ತೀವಿ ನಿಮಗೆ. ಬ್ರೇಕಪ್ ಕೊಟ್ಬಿಡ್ತೀವಿ, ಬ್ರೇಕಪ್ ಕೊಟ್ಟು.
ಆಯ್ತು ಸರ್, ಕೊಡ್ತೀನಿ.
ಹಾಂ, ಈಗ ನಿಮ್ಗೆ ಎಲ್ಲವುದು ಟೀಚಿಂಗಲ್ಲಿ ನಮ್ಮದು 3 ಕ್ಯಾಡರ್ ಬರುತ್ತೆ, professor, associate professor, assistant professor. ಅದೇ ಥರ ನಾನ್ ಟೀಚಿಂಗಲ್ಲಿ ನಮ್ಮಲ್ಲಿ ಬೇರೆ ಬೇರೆ ಕ್ಯಾಡರ್ ಹುದ್ದೆಗಳಿದ್ದಾವೆ. ಅವುಗಳೆಲ್ಲದೂ ನಿಮಗೆ ಒಂದು ಸ್ಲಿಪ್ಪಲ್ಲಿ ನಿಮಗೆ ಕೊಟ್ಬಿಡ್ತೀವಿ. ಈಗ ಕಂಪ್ಲೀಟ್ ಕೇಡರ್ ವೈಸ್ ಕೊಡ್ತೀವಿ ಎಲ್ಲ.
ಸರ್, ಈಗ ಮಳಿಗೆ ಹಾಕ್ಲಕ್ಕೆ ಹೇಳಿ.
ಹಾಗೆ ಕೆಲವರಿಗೆ ಉಚಿತವಾಗಿ, ಕೆಲವರಿಗೆ ಯಾರು ಇಂಡಸ್ಟ್ರೀಸ್ ಇರ್ತಾರೆ, ಇನ್ಪುಟ್ಸ್ ಇರ್ತಾರೆ, ಅವರಿಗೆ ನಾವು ಎಕನಾಮಿ ಸ್ಟಾಲ್ಸು, ಫ್ಯಾಬ್ರಿಕೇಟೆಡ್ ಸ್ಟಾಲ್ಸ್ ಅಂತೀವಿ. ಸುಮಾರು 8,000 ರೂಪಾಯಿ ಪ್ಲಸ್ GST ಅವ್ರಿಗೆ ಚಾರ್ಜ್ ಮಾಡ್ತೀವಿ.
ಈಗ ನಾನು ಒಂದು ತಳಿ ಬೆಳೆಸ್ತಾ ಇದ್ದೀನಿ ಹೊಲದಲ್ಲಿ ತಂದು ನಾನು ಜನರಿಗೆ.
ಹಾಂ, ಜಾನುವಾರುಗಳ ತಳಿಗಳನ್ನು ನಾವು ಈಗಾಗಲೇ ಹೇಳಿದೆ ನಾನು, ಒಂದು 3 ಕೋಳಿಗಳ ತಳಿ, 2 ಹೇಳಿದೆ, ಗಿರಿರಾಜ, ಸ್ವರ್ಣಧಾರ. ಮೀನಿನಲ್ಲಿ ರಾಹು, ರೋಹು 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 ವಿಶ್ವವಿದ್ಯಾಲಯದ ಅಭಿವೃದ್ಧಿ ಪಡೆದಿರ್ತಕ್ಕಂಥ ತಳಿಗಳು.
ಅವು ಸರ್, ಅವು ನಮ್ಮ ವಿಶ್ವವಿದ್ಯಾಲಯದ ಪ್ರಾಡಕ್ಟ್ ಸರ್. ಇದು ಇವು ಹೇಳಿ ಪೆಸಿಫಿಕ್ ಸರ್.
ವಿಶ್ವವಿದ್ಯಾಲಯದ ಸರ್.
ಅಮೂರ್ ಕಾರ್ಪು, ರಾಹು ಅಂತ ಅವೆರಡು ತಳಿಗಳನ್ನು ನಾವು ವಿಶೇಷವಾಗಿ 2 ಮೀನು ತಳಿಗಳು, 2 ಕೋಳಿ ತಳಿಗಳು.
ಹಾಂ ರೀ.
ಎರಡು ಮೀನು, ಎರಡು ಕೋಳಿ ಅಂತ ಸರ್.
ಹಾಂ, 2 ಕೋಳಿ ತಳಿ. ಮತ್ತು ನಿಮಗೆ ಗೊತ್ತಿದೆ, ಜಾನುವಾರುಗಳಲ್ಲಿ ನಿಮ್ಮ ಹೊಸ ತಳಿಗಳನ್ನು ಹಸುಗಳಲ್ಲಿ, ಎಮ್ಮೆಗಳಲ್ಲಿ ಆದಷ್ಟು ಬೇಗ ಮಾಡೋಕ್ಕೆ ಯಾಕಾಗಲ್ಲ ಅಂದರೆ, ಇಲ್ಲಿ ನಮ್ಮದು ಜನ್ರೇಷನ್ ಇಂಟರ್ವಲ್ ಅಂತ ಹೇಳ್ತೀವಿ ನಾವು, ಇದು ತುಂಬ ಜಾಸ್ತಿ ಇದೆ. ಈಗ ನಾವು ಕೃಷಿಯಲ್ಲಿ ಬಂದಾಗ, ಈಗ ಒಂದು ಯಾವುದೇ ಕೃಷಿ ಬೆಳೆ ಬಂದಾಗ ಅದು 3 ತಿಂಗಳು ಮ್ಯಾಕ್ಸಿಮಮ್ 4-5 ತಿಂಗಳಿಗೆ ಒಂದು ಬೆಳೆ ಬರುತ್ತೆ. ನಮ್ಮದು ಒಂದು ಕರು ದೊಡ್ಡದಾಗಿ ಕರು ಹಾಕಲಿಕ್ಕೆ ಕನಿಷ್ಠ ಅಂದರೆ 3.5ರಿಂದ 4 ವರ್ಷ ಬೇಕು. ಮತ್ತು ಅದನ್ನು ನಾವು ಗರ್ಭ ಅಂದರೆ ಗರ್ಭಧಾರಣೆ ಮಾಡಿ ಗರ್ಭ ಕಟ್ಟಿ ಅದು ಮರಿ ಹಾಕಲಿಕ್ಕೆ ಮತ್ತೆ 2.5 ವರ್ಷ ಬೇಕು. ಅಂದರೆ ನಮ್ಮಲ್ಲಿ ಯಾವಾಗಲೂ ಭಾಳ ನಿಧಾನ ಈ ತಳಿಗಳ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು, because of more generation interval. ಈ ಕೃಷಿ ಥರ ಅಲ್ಲಿ 30 ದಿನಕ್ಕೆ ಒಂದು ಹೈಬ್ರಿಡನ್ನು ನಾವು ಪ್ರೊಡ್ಯೂಸ್ ಮಾಡಲಿಕ್ಕೆ ಇಲ್ಲಿ ಕಷ್ಟ ಪಶುಪಾಲನೆಯಲ್ಲಿ, ಇದು ಒಂದು. ಬಟ್ ಅದೇ ನಾವು ಕೋಳಿ ಸಾಕಾಣಿಕೆಯಲ್ಲಿ, ಮೀನು ಸಾಕಾಣಿಕೆಯಲ್ಲಿ ಆ ನಿಟ್ಟಿನಲ್ಲಿ ಪದೇ ಪದೇ ನಾವು ಇದನ್ನು ಮಾಡ್ತಾ ಇರ್ತೀವಿ. ಜೊತೆಗೆ ಉತ್ತಮ ತಳಿಗಳ ಸಂವರ್ಧನೆ ಜೊತೆಗೆ ಅವಕ್ಕೆ ಆರೋಗ್ಯ ರಕ್ಷಣೆಯೂ ಭಾಳ ಮುಖ್ಯ. ಆರೋಗ್ಯ ರಕ್ಷಣೆಗೆ ಬೇಕಾಗಿರ್ತಕ್ಕಂಥ ಡಯಾಗ್ನೋಸಿಸ್ ಈಗ ಇನ್ನೊಂದೊಮ್ಮೆ ಹೇಳಿ ತಮಗೆ ಗೊತ್ತಿರುವುದು, ನಮ್ಮ ಬೆಂಗಳೂರು ಪಶುವೈದ್ಯಕೀಯ ಮಹಾವಿದ್ಯಾಲಯದ ಆವರಣದಲ್ಲಿ ಒಂದು ನಮ್ಮದು OA referral rabies laboratory ಇದೆ. ಇದು ಇಡೀ ಸೌತ್ ಈಸ್ಟ್ ಏಷ್ಯಾಕ್ಕೇ ರೆಫರಲ್ ಲ್ಯಾಬೊರೇಟ್ರಿ. ಈ ಎಲ್ಲ ಒಂದು ಬೇರೆ ಬೇರೆ ದೇಶದ ವಿಜ್ಞಾನಿಗಳು ಬಂದು ಈ ರೇಬಿಸ್ ಡಯಾಗ್ನೋಸ್ಟಿಕ್ಸ್ ಬಗ್ಗೆ ಒಂದು ತರಬೇತಿಯನ್ನು ಪಡೀತಾರೆ. ಮತ್ತು ಅದೇ ಥರ ಅದರ ಮುಖಾಂತರ ನಾವು ನಿಮಾನ್ಸ್ ತಮಗೆಲ್ಲರಿಗೂ ಗೊತ್ತಿದೆ, ಆ ಸಂಶೋಧನೆ ನಿಮಾನ್ಸ್ನವರು ಸಹ ಸ್ಯಾಂಪಲ್ಸ್, ಹ್ಯೂಮನ್ ಸ್ಯಾಂಪಲ್ಸು ಸಹ ನಮ್ಮ ಮಹಾವಿದ್ಯಾಲಯಕ್ಕೆ ಕಳಿಸ್ತಾರೆ. ಅಂದರೆ ಈ ಥರ ಒಡಂಬಡಿಕೆಯ ಮುಖಾಂತರ ನಾವು ಹುಚ್ಚುನಾಯಿ ರೋಗ ಏನಿದೆ ಅದರ ಒಂದು ಪತ್ತೆ ಹಚ್ಚುವಿಕೆ, ರೋಗ ನಿಯಂತ್ರಣ. ಸೊ ಆ್ಯಕ್ಚುಲಿ ನಾವು ಅದಕ್ಕೊಂದು ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಆಕ್ಷನ್ ಪ್ಲಾನೇ ಇದೆ, ಅಂದರೆ ರೇಬಿಸ್ನ ಎಲಿಮಿನೇಟ್ ಮಾಡಬೇಕು ನಮ್ಮ ದೇಶದಿಂದ ಅಂತ. ಅದರಲ್ಲಿ ನಾವು ಸಕ್ರಿಯವಾಗಿ ನಮ್ಮ ವಿಶ್ವವಿದ್ಯಾಲಯ ಭಾಗಿಯಾಗಿದೆ. ಅದೇ ರೀತಿ ಒನ್ ಹೆಲ್ತ್ ಕಾನ್ಸೆಪ್ಟ್ ಅಂದರೆ ನಮ್ಮ ಆರೋಗ್ಯ, ಜಾನುವಾರುಗಳ ಆರೋಗ್ಯ ಮತ್ತು ಕಾಡು ಪ್ರಾಣಿಗಳ ಆರೋಗ್ಯ, ಪರಿಸರದ ಆರೋಗ್ಯ, ಇವೆಲ್ಲವೂ ಒಟ್ಟಿಗೆ ಸೇರಿದಾಗ ನಾವು ಒನ್ ಹೆಲ್ತ್ ಅಂತ ಹೇಳ್ತೀವಿ. ಈ ಒನ್ ಹೆಲ್ತ್ ಕಾನ್ಸೆಪ್ಟಲ್ಲಿ ಸಹ ನಮ್ಮ ವಿಶ್ವವಿದ್ಯಾಲಯ ತುಂಬ ಸಕ್ರಿಯವಾಗಿ ಭಾಗವಹಿಸಿ ಬೇರೆ ಬೇರೆ ವಿಶ್ವವಿದ್ಯಾಲಯಗಳ ಜೊತೆಗೆ ಈ ಒಂದು ಚಟುವಟಿಕೆಯಲ್ಲಿ ನಾವು ಭಾಗಿಯಾಗಿದ್ದೀವಿ.
ವಿದ್ಯಾರ್ಥಿಗಳು ಒಂದಿಲ್ಲ ಅಲ್ಮುನಿ ಅಸೋಸಿಯೇಷನ್ ಇದೆ. ಈ ಅಲ್ಮುನಿ ಅಸೋಸಿಯೇಷನ್ ಸುಮಾರಾಗಿ 280 ವಿದ್ಯಾರ್ಥಿಗಳು KSIS ವರ್ಗದಲ್ಲಿ ಉನ್ನತ ಇದು ಹಂತದಲ್ಲಿದ್ದಾರೆ. ಯಾಕೆಂದರೆ ನಾವು ಹೇಳಬೇಕಾಗುತ್ತೆ ನಮ್ಮ ವಿಶ್ವವಿದ್ಯಾಲಯದ ಪ್ರಾಡಕ್ಟ್ ಎಲ್ಲೆಲ್ಲಿದ್ದಾರೆ ಅಂತೇಳಿ. ಅವರು ಕೂಡ ಇದರಲ್ಲಿ ಆ ಅಲ್ಮುನಿ ಅಸೋಸಿಯೇಷನ್ ಕೂಡ ಭಾಗವಹಿಸ್ತಾ ಇದೆ. ಜೊತೆಗೆ ಡಿಪ್ಲೊಮಾ ಕಾಲೇಜ್ದವರು ನಮ್ಮ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಒಬ್ಬರು ಕೂಡ ನಿರುದ್ಯೋಗ ಇಲ್ಲ. ಇದು ಎದಕ್ಕೆ ಮಾಡ್ತಾ ಇದ್ದೀವಿ ಅಂತಂದರೆ ಮೇಳ ನಾವು 10ನೇ ಪಾಸ್ ಆಗಿಬಿಟ್ಟು ರೂರಲ್ 100% ಸೀಟು ರೂರಲ್ ಮಕ್ಕಳಿಗಿದೆ. ಇದು ಪಾಸ್ ಆದ ಕೂಡಲೇ 25,000 ರಿಂದ 30,000 ಗ್ರಾಮೀಣದ ಬಡ ಮಧ್ಯಮದ ವರ್ಗದ ರೈತ ಕುಟುಂಬದ ವರ್ಗದವರಿಗೆ ಇದು ಕೋರ್ಸ್ ಮಾಡಿರಿ ಅಂತೇಳಿ ನಾವು ಅನುವು ಮಾಡಿಕೊಡ್ತಾ ಇದ್ದೀವಿ. ಅದರ ಉದ್ದೇಶ ನಮ್ಮದು ಇದು ಇದೆ ಪ್ರತಿಪಾದನೆ. ಜೊತೆಗೆ ಈಗ ಸರ್ ಹೇಳಿದಾಗೆ ನಾವು ಆಲ್ರೆಡಿ ಎಲ್ಲ ವಿಷಯವನ್ನು ತಿಳಿಸಿದ್ದಾರೆ. ಜೊತೆಗೆ ಮತ್ತೊಂದು ಸಲ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ ನಾನು ಎಲ್ಲರೂ ಮಾಧ್ಯಮದವ್ರಿಗೆ ಒಂದು ಕೇಳ್ಕೊಳ್ತೀನಿ. ನನ್ನ ವತಿಯಿಂದ ಆಡಳಿತ ಮಂಡಳಿ ಸದಸ್ಯನಾದ ಮೇಲೆ ವಿಶ್ವವಿದ್ಯಾಲಯದಲ್ಲಿ ಸುಮಾರು 25 ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಕೋಆರ್ಡಿನೇಷನ್ನಿಂದ ಸುಮಾರು 25 ಕಾರ್ಯಕ್ರಮಗಳನ್ನು ಸಣ್ಣ ಮತ್ತು ದೊಡ್ಡ ಪ್ರಮಾಣದಲ್ಲಿ ಈ ಭಾಗದಲ್ಲಿ ಮಾಡಬೇಕಂತೇಳಿ ಇಲ್ಲಿವರೆಗೆ ಮಾಡಿದ್ದೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ.